ಅಕ್ಟೋಬರ್ ಏಳು ಕಳೆದ ವರ್ಷ ಇದೇ ದಿನ ಇಸ್ರೇಲ್ ಪ್ಯಾಲೆಸ್ತೀನ್ ಸಂಘರ್ಷ ಶುರುವಾಯಿತು. ಗಾಜಾವನ್ನ ಸಂಪೂರ್ಣ ನಾಶಗೊಳಿಸುವಷ್ಟು ಕ್ರೌರ್ಯ ತೋರಿಸಿದ ಇಸ್ರೇಲ್ನ ಆಕ್ರಮಣ ಶುರುವಾಗಿ ಈಗ ವರ್ಷವಾಗ್ತಾ ಇದೆ. ಇನ್ನೂ ಅದರ ಛಾಯೆ ಕರಗಿಲ್ಲ. ಅದರ ನಡುವೆನೇ ಇಸ್ರೇಲ್ ಈಗ ಲೆಬನಾನ್ ಮೇಲೆ, ಇರಾನ್ ಮೇಲೆ ತಿರುಗಿಬಿದ್ದಿದೆ. ಮಧ್ಯಪ್ರಾಚ್ಯ ದೇಶಗಳಲ್ಲಿನ ಈ ಯುದ್ಧ ಸ್ಥಿತಿ ಬಗ್ಗೆ ಜಗತ್ತೇ ಆತಂಕಗೊಂಡಿದೆ. ಮೂರನೇ ಮಹಾಯುದ್ಧದ ಆತಂಕವೂ ಶುರುವಾಗಿದೆ. ಇದೆಲ್ಲವೂ ಎಲ್ಲಿಗೆ ಮುಟ್ಟಲಿದೆ ಎನ್ನುವ ಬಗ್ಗೆ ಯಾವ ಸ್ಪಷ್ಟ ಚಿತ್ರಣವೂ ಇಲ್ಲ. ಆದರೆ ಕಳವಳ ಆಗ್ತಾ ಇರೋದು ವರ್ಷದಿಂದ ಇಸ್ರೇಲ್ ನಡೆಸಿದ ಆಕ್ರಮಣದಲ್ಲಿ ಜರ್ಜರಿತವಾಗಿರುವ ಗಾಜಾ ಬಗ್ಗೆ. ಇಸ್ರೇಲ್ ಆಕ್ರಮಣದಿಂದ ಗಾಜಾ ವಿನಾಶ ಕಂಡಿರೋದು, ಅಲ್ಲಾಗಿರುವ ಸಾವು ನೋವು, ನಾಶ ನಷ್ಟಗಳು, ಆಹಾರ, ಆರೋಗ್ಯ, ಮೂಲಭೂತ ಸೌಲಭ್ಯ, ಶಿಕ್ಷಣ ಎಲ್ಲವನ್ನ ಇಸ್ರೇಲ್ ಕಸಿದುಕೊಂಡಿರುವ ರೀತಿನೇ ಭಯಂಕರ. ಇಸ್ರೇಲ್ ಬಾಂಬ್ ದಾಳಿಯಿಂದ ಉಂಟಾದ ಹಾನಿಯ ಪ್ರಮಾಣ ಎಷ್ಟು? ಗಾಜಾ ಭೂಮಿಯ ಮೇಲೆ ನರಕವಾಗಿ ಮಾರ್ಪಟ್ಟಿದ್ದು ಹೇಗೆ? ಗಾಜಾದಲ್ಲಿ ಸಹಜತೆಯನ್ನ ತರುವುದು ಎಷ್ಟು ಕಷ್ಟ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಗಾಜಾದಲ್ಲಿ ಕೆಲಸ ಮಾಡೋಕೆ ಸ್ವಯಂ ಪ್ರೇರಣೆಯಿಂದ ತೊಡಗಿಸಿಕೊಂಡು ಅಲ್ಲಿನ ಸ್ಥಿತಿಯನ್ನ ಕಣ್ಣಾರೆ ಕಂಡವರಲ್ಲಿ ಅಮೆರಿಕದ ತೊಂಬತ್ತೊಂಬತ್ತು ವೈದ್ಯರ ತಂಡವೂ ಇದೆ. ಆ ವೈದ್ಯರ ತಂಡ ಗಾಜಾದಲ್ಲಿನ ಮಕ್ಕಳು, ಮಹಿಳೆಯರ ಸಾವನ್ನ ನೋಡೋಕಾಗದೆ ಮರುಗಿದೆ. ಯುದ್ಧ ನಿಲ್ಲಿಸುವ ನಿಟ್ಟಿನಲ್ಲಿ ಮುಂದಾಗುವಂತೆ ಅಮೆರಿಕದ ಆ ವೈದ್ಯರು ತಮ್ಮ ಅಧ್ಯಕ್ಷ ಬೈಡೆನ್ ಮತ್ತು ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರಿಗೆ ಪತ್ರ ಬರೆದು ಕೇಳಿಕೊಂಡಿದ್ದಾರೆ. ಗಾಜಾದಲ್ಲಿ ಗ್ರಹಿಕೆಗೂ ಮೀರಿದ ಅಪರಾಧಗಳಿಗೆ ಸಾಕ್ಷಿ ಆಗಿರುವುದಾಗಿ ಅವರು ಪತ್ರದಲ್ಲಿ ತಿಳಿಸಿದ್ದಾರೆ. ಇಸ್ರೇಲ್ಗೆ ನೀಡಲಾಗಿರುವ ಮಿಲಿಟರಿ, ಆರ್ಥಿಕ ಮತ್ತು ರಾಜತಾಂತ್ರಿಕ ಬೆಂಬಲವನ್ನ ತಕ್ಷಣವೇ ಹಿಂಪಡೆಯುವಂತೆ ವೈದ್ಯರು ಒತ್ತಾಯಿಸಿದ್ದಾರೆ. ಇಸ್ರೇಲ್ ದಾಳಿಯ ನಡುವೆ ತಲೆದೋರಿರುವ ಭೀಕರ ಮಾನವೀಯ ಪರಿಸ್ಥಿತಿ ಕುರಿತ ತಮ್ಮ ಅನುಭವಗಳನ್ನ ವೈದ್ಯರು ಪತ್ರದಲ್ಲಿ ಹಂಚಿಕೊಂಡಿದ್ದಾರೆ. ಆ ಪತ್ರ ಕಟ್ಟಿಕೊಡುವ ಇವತ್ತಿನ ಗಾಜಾದ ಚಿತ್ರ ಏನು? ಮಕ್ಕಳು ಆರೋಗ್ಯವಾಗಿ ಜನಿಸಿದ್ರು ಅಪೌಷ್ಟಿಕತೆಯಿಂದ ಬಳಲ್ತಾ ಇರುವ ತಾಯಂದಿರು ಹಾಲುಣಿಸೋಕೆ ಸಾಧ್ಯವಾಗದ ಸ್ಥಿತಿಯಲ್ಲಿದ್ದಾರೆ. ಪ್ರತಿದಿನಾನೂ ಶಿಶುಗಳು ಸಾಯೋದನ್ನ ನೋಡಬೇಕಾಗಿದೆ. ಇಡೀ ವರ್ಷ ಗಾಜಾದಾದ್ಯಂತ ಚಿಕ್ಕ ಮಕ್ಕಳ ಮೇಲೇನು ನಡೆದಿರುವ ವ್ಯಾಪಕ ಗುಂಡಿನ ದಾಳಿ ಹೃದಯ ವಿದ್ರಾವಕ. ವ್ಯಾಪಕ ಅಪೌಷ್ಟಿಕತೆ ಮತ್ತು ಅಗತ್ಯ ವೈದ್ಯಕೀಯ ಸಾಮಗ್ರಿಗಳ ಕೊರತೆ ಗಾಜಾವನ್ನ ಕಾಡ್ತಾ ಇದೆ. ವೈದ್ಯರು ಕಂಡಿರುವ ಸತ್ಯಗಳೇನು ಅಂತ ನೋಡೋದಾದ್ರೆ, ಗಾಜಾದ ಯಾವುದೇ ಆಸ್ಪತ್ರೆಗಳು ಅಥವಾ ಇತರ ಆರೋಗ್ಯ ಕೇಂದ್ರಗಳಲ್ಲಿ ಪ್ಯಾಲೆಸ್ತೀನ್ ಉಗ್ರಗಾಮಿ ಚಟುವಟಿಕೆಯನ್ನ ಒಮ್ಮೇನೂ ನೋಡಿಲ್ಲ. ಆದರೆ ಗಾಜಾದ ಸಂಪೂರ್ಣ ಆರೋಗ್ಯ ವ್ಯವಸ್ಥೆಯನ್ನ ಇಸ್ರೇಲ್ ವ್ಯವಸ್ಥಿತವಾಗಿ ಮತ್ತು ಉದ್ದೇಶಪೂರ್ವಕವಾಗಿ ಧ್ವಂಸಗೊಳಿಸಿದೆ. ವೈದ್ಯರ ಮನವಿ ಕೂಡ ಇದೆ. ನೀರು ಮತ್ತು ವೈದ್ಯಕೀಯ ಸೌಲಭ್ಯ ಪೂರೈಕೆ, ಮಾನವೀಯ ಸಹಾಯವನ್ನ ಗಾಜಾಕ್ಕೆ ತಲುಪಿಸೋಕೆ ರಫಾ ಕ್ರಾಸಿಂಗ್ ಅನ್ನ ಪುನಃ ತೆರೆಯುವುದಕ್ಕೆ ಒತ್ತಾಯ ಮಾಡಿದ್ದಾರೆ.
ಇಸ್ರೇಲ್ಗೆ ಶಸ್ತ್ರಾಸ್ತ್ರಗಳು ಮತ್ತು ಯುದ್ಧ ಸಾಮಗ್ರಿಗಳ ಪೂರೈಕೆಯನ್ನ ನಿಲ್ಲಿಸೋವರೆಗೂ ಪ್ರತಿದಿನಾನೂ ಬಾಂಬ್ಗಳಿಂದ ಇಲ್ಲಿ ಮಹಿಳೆಯರು ಛಿದ್ರ ಛಿದ್ರವಾಗ್ತಾರೆ ಮತ್ತು ಮಕ್ಕಳ ದೇಹವನ್ನ ಗುಂಡುಗಳು ಹೊಕ್ಕತ್ತೆ ಅಂತ ಗಾಜಾದಲ್ಲಿನ ಕರಾಳತೆಯನ್ನ ವೈದ್ಯರು ವಿವರಿಸಿದ್ದಾರೆ. ನಾವು ನಾಯಕರಲ್ಲ, ನಮ್ಮ ಬಳಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವೂ ಇಲ್ಲ, ನಾವು ವೈದ್ಯರು ಮಾತ್ರ, ನಾವು ಆರೋಗ್ಯ ಕಾರ್ಯಕರ್ತರು ಮಾತ್ರ ಅಂತ ಅವರು ಪತ್ರದಲ್ಲಿ ಹೇಳಿದ್ದಾರೆ. ಅಮೆರಿಕವೇ ಹಿಂದೆ ನಿಂತಿರುವ ಈ ಯುದ್ಧ ಉಂಟು ಮಾಡಿರುವ ಕರಾಳತೆಯನ್ನ ಅದೇ ಅಮೆರಿಕದ ವೈದ್ಯರು ಕಂಡಿದ್ದಾರೆ, ತತ್ತರಿಸಿ ಹೋಗಿದ್ದಾರೆ, ಯುದ್ಧ ವಿರಾಮಕ್ಕೆ ಕ್ರಮ ತೆಗೆದುಕೊಳ್ಳೋಕೆ ಕೇಳ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಜರ್ಜರಿತವಾಗಿ ಹೋಗಿದೆ ಗಾಜಾ. ವಿಶ್ವಸಂಸ್ಥೆ ಎನ್ವಿರಾನ್ಮೆಂಟ್ ಪ್ರೋಗ್ರಾಂ ಅಂದ್ರೆ ಯುಎನ್ಇಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹದಿನೆಂಟರಂದು ಪ್ರಕಟ ಮಾಡಿದ ವರದಿ ಗಾಜಾದಲ್ಲಿನ ಯುದ್ಧದಿಂದ ಪರಿಸರದ ಮೇಲೆ ತೀವ್ರ ಪರಿಣಾಮಗಳು ಉಂಟಾಗಿರೋದ್ರ ಬಗ್ಗೆ ಹೇಳಿತ್ತು. ತಕ್ಷಣದ ಕದನ ವಿರಾಮಕ್ಕೆ ವರದಿ ಒತ್ತಾಯಿಸಿತ್ತು. ಯುಎನ್ಇಪಿ ಕಾರ್ಯನಿರ್ವಾಹಕ ನಿರ್ದೇಶಕ ಇಂಗರ್ ಆಂಡರ್ಸನ್ ಹೇಳಿದ್ದ ಪ್ರಕಾರ, ಮೊದಲನೇದಾಗಿ ಯುದ್ಧದಿಂದ ಗಾಜಾ ಜನರು ಹೇಳಲಾಗದಷ್ಟು ಬಳಲ್ತಾ ಇದ್ದಾರೆ. ಮಾತ್ರವಲ್ಲ, ಉಂಟಾಗಿರುವ ಪರಿಸರ ಹಾನಿ ದೀರ್ಘಕಾಲದವರೆಗೆ ಜನರನ್ನ ನೋವಿಗೆ ತಳ್ಳುವ ಅಪಾಯ ಇದೆ. ಎರಡನೇದು, ಜನ ಈಗಾಗಲೇ ಪರಿಸರ ಹಾನಿಯ ಪರಿಣಾಮಗಳ ಜೊತೆಗೇ ಬದುಕ್ತಿದ್ದಾರೆ. ಮೂರನೇದು, ನೀರಿನ ಲಭ್ಯತೆ ಮತ್ತು ಸ್ವಚ್ಛತೆ ಕುಸಿದು ಹೋಗಿದೆ. ನಾಲ್ಕನೆಯದು, ನಿರ್ಣಾಯಕ ಮೂಲಸೌಕರ್ಯ ನಾಶವಾಗ್ತಾನೆ ಇದೆ. ಐದನೇದು, ಕರಾವಳಿ ಪ್ರದೇಶಗಳು ಮಣ್ಣು ಮತ್ತು ಪರಿಸರ ವ್ಯವಸ್ಥೆಗೆ ತೀವ್ರ ಧಕ್ಕೆಯಾಗಿದೆ. ಆರನೇದು, ಇದೆಲ್ಲವೂ ಜನರ ಆರೋಗ್ಯ, ಆಹಾರ ಭದ್ರತೆಗೆ ದೊಡ್ಡ ಪ್ರಮಾಣದ ಹಾನಿಯನ್ನ ತರಲಿದೆ. ಜೀವಗಳ ರಕ್ಷಣೆ, ಪರಿಸರ ಪುನಃ ಸ್ಥಾಪನೆಗೆ ಹಾಗೂ ಫೆಲೆಸ್ತೀನಿಯರು ಸಂಘರ್ಷದಿಂದ ಚೇತರಿಸಿಕೊಳ್ಳೋಕೆ ಮತ್ತು ಗಾಜಾದಲ್ಲಿ ಜನರ ಜೀವನ ಮತ್ತು ಜೀವನೋಪಾಯ ಪುನರ್ನಿರ್ಮಾಣ ಪ್ರಾರಂಭಿಸೋಕೆ ತುರ್ತಾಗಿ ಕದನ ವಿರಾಮದ ಅಗತ್ಯವಿದೆ ಅಂತ ಅವರು ಒತ್ತಿ ಹೇಳಿದ್ರು. ಯುದ್ಧದಿಂದಾಗಿ ಗಾಜಾದಲ್ಲಿನ ಭೌಗೋಳಿಕ ಮತ್ತು ಪರಿಸರ ಸ್ಥಿತಿ ಹೇಗಿದೆ? ಘರ್ಷಣೆಯಿಂದ ಅಂದಾಜು ಮೂವತ್ತೊಂಬತ್ತು ಮಿಲಿಯನ್ ಟನ್ಗಳಷ್ಟು ಶಿಲಾಖಂಡ ರಾಶಿಗಳು ಉತ್ಪತ್ತಿಯಾಗಿವೆ. ಪ್ರತಿ ಚದರ ಮೀಟರ್ಗೆ ನೂರ ಏಳು ಕೆಜಿಗೂ ಹೆಚ್ಚು ಶಿಲಾಖಂಡ ರಾಶಿಗಳಿವೆ. ಇರಾಕ್ನ ಮೊಸೂಲ್ನಲ್ಲಿ ಎರಡ್ ಸಾವಿರದ ಹದಿನೇಳರ ಸಂಘರ್ಷದಿಂದ ಉತ್ಪತ್ತಿಯಾದ ಅವಶೇಷಗಳ ಪ್ರಮಾಣಕ್ಕಿಂತ ಇದು ಐದು ಪಟ್ಟು ಹೆಚ್ಚು. ಶಿಲಾಖಂಡ ರಾಶಿಗಳು ಮಾನವನ ಆರೋಗ್ಯ ಮತ್ತು ಪರಿಸರಕ್ಕೆ ಅಪಾಯವನ್ನ ಉಂಟು ಮಾಡುತ್ತೆ. ಧೂಳು ಮತ್ತು ಸ್ಫೋಟಗಳಾದ ಸ್ಫೋಟಕಗಳು, ಕೈಗಾರಿಕಾ ಮತ್ತು ವೈದ್ಯಕೀಯ ತ್ಯಾಜ್ಯ ಮತ್ತಿತರ ಅಪಾಯಕಾರಿ ಪದಾರ್ಥಗಳು ಮಾಲಿನ್ಯಕ್ಕೆ ಕಾರಣ. ಅವಶೇಷಗಳ ಕೆಳಗೆ ಹೂತು ಹೋಗಿರುವ ಮಾನವ ಅವಶೇಷಗಳು ಸಮಸ್ಯೆ ತರಲಿದ್ದು ಸೂಕ್ಷ್ಮ ಮತ್ತು ಸೂಕ್ತ ವ್ಯವಹರಿಸುವಿಕೆ ಅಗತ್ಯ. ಶಿಲಾಖಂಡ ರಾಶಿಗಳನ್ನ ತೆರವುಗೊಳಿಸೋದು ಬೃಹತ್ ಮತ್ತು ಸಂಕೀರ್ಣ ಕೆಲಸ. ಪೂರ್ಣ ಪ್ರಮಾಣದ ತೆರವಿಗೆ ವರ್ಷಗಳಷ್ಟು ಸಮಯನೂ ಬೇಕಾಗಬಹುದು. ಅದನ್ನ ತೆರವುಗೊಳಿಸದೆ ಇತರ ಯಾವುದೇ ಪುನರ್ನಿರ್ಮಾಣ ಕೆಲಸ ಸಾಧ್ಯ ಆಗೋದಿಲ್ಲ. ನೀರು ಮತ್ತು ನೈರ್ಮಲ್ಯ ವ್ಯವಸ್ಥೆಗಳು ಬಹುತೇಕ ನಿಷ್ಕ್ರಿಯವಾಗಿವೆ. ಐದು ತ್ಯಾಜ್ಯ ನೀರಿನ ಸಂಸ್ಕರಣಾ ಘಟಕಗಳು ಮುಚ್ಚಿ ಹೋಗಿವೆ. ಘನತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ ತೀವ್ರವಾಗಿ ಹಾಳಾಗಿದೆ. ಆರು ಘನತ್ಯಾಜ್ಯ ನಿರ್ವಹಣಾ ಸೌಲಭ್ಯಗಳಲ್ಲಿ ಐದು ಹಾನಿಗೆ ಒಳಗಾಗಿವೆ. ಅಡುಗೆ ಅನಿಲದ ಕೊರತೆಯಿಂದಾಗಿ ಮರ, ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಸುಡುವಂತಾಗಿದ್ದು, ಇದು ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳಿಗೆ ಅಪಾಯಕಾರಿ. ಇದೆಲ್ಲವೂ ಗಾಳಿಯ ಗುಣಮಟ್ಟವನ್ನ ತೀವ್ರವಾಗಿ ತಗ್ಗಿಸಲಿದೆ. ಅಲ್ಲದೆ ಈಗಲ್ಲಿ ಗಾಳಿಯ ಗುಣಮಟ್ಟ ಹೇಗಿದೆ ಅನ್ನೋ ಡೇಟಾ ಕೂಡ ಲಭ್ಯ ಇಲ್ಲ. ಭಾರಿ ಲೋಹಗಳು ಮತ್ತು ಸ್ಫೋಟಕ ರಾಸಾಯನಿಕಗಳನ್ನ ಹೊಂದಿರುವ ಯುದ್ಧ ಸಾಮಗ್ರಿಗಳ ಅವಶೇಷಗಳು ಮಣ್ಣು ಮತ್ತು ನೀರಿನ ಮೂಲಗಳನ್ನ ಕಲುಷಿತಗೊಳಿಸೋದು ಮಾತ್ರ ಅಲ್ಲ, ಜನರ ಆರೋಗ್ಯಕ್ಕೂ ಅಪಾಯ ತರುತ್ತೆ. ಅದು ಯುದ್ಧ ನಿಂತ ನಂತರವೂ ದೀರ್ಘಕಾಲ ಉಳಿಯತ್ತೆ. ಸ್ಫೋಟಗೊಳ್ಳದ ಆಯುಧಗಳು ಮಕ್ಕಳಿಗೆ ಗಂಭೀರ ಅಪಾಯಕಾರಿ. ಸೌರ ಫಲಕಗಳ ನಾಶದಿಂದಾಗಿ ಸೀಸ ಮತ್ತಿತರ ಭಾರ ಲೋಹಗಳ ಸೋರಿಕೆಯಾಗುವ ಸಂಭವ ಇದ್ದು, ಅದರಿಂದ ಮಣ್ಣು ಮತ್ತು ನೀರು ಮತ್ತಷ್ಟು ಅಪಾಯಕಾರಿ ಮಟ್ಟದಲ್ಲಿ ಕಲುಷಿತಗೊಳ್ಳುತ್ತೆ. ಹಮಾಸ್ನ ಸುರಂಗ ವ್ಯವಸ್ಥೆ ಮತ್ತು ಅವುಗಳನ್ನ ನಾಶ ಮಾಡೋಕೆ ಇಸ್ರೇಲ್ನ ಪ್ರಯತ್ನಗಳಿಂದ ಪರಿಸರಕ್ಕೆ ಮತ್ತಷ್ಟು ಹಾನಿಯಾಗಬಹುದು. ಅಂತರ್ಜಲ ಮಾಲಿನ್ಯದಿಂದ ಮಾನವನ ಆರೋಗ್ಯದ ಮೇಲೆ ದೀರ್ಘಕಾಲಿಕ ಪರಿಣಾಮ ತಲೆದೋರಿದ್ರೆ ಬಹುಶಃ ಅಸ್ಥಿರವಾಗಿರುವ ಭೂಮಿಯ ಮೇಲ್ಮೈಗಳಲ್ಲಿ ನಿರ್ಮಿಸಲಾದ ಕಟ್ಟಡಗಳು ಯಾವಾಗ ಅಪಾಯಕ್ಕೆ ತುತ್ತಾಗಬಹುದು ಅಂತ ಹೇಳೋಕಾಗೋದಿಲ್ಲ. ಗಾಜಾದಲ್ಲಿ ತಕ್ಷಣದ ಮತ್ತು ದೀರ್ಘಕಾಲದ ಪರಿಸರ ಸವಾಲುಗಳನ್ನ ಪರಿಹರಿಸೋದು ಜನರ ಆರೋಗ್ಯದ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ ವರದಿಯ ಲೇಖಕರು ಹೇಳಿದ್ದಾರೆ. ಯುದ್ಧ ಸಾಮಗ್ರಿಗಳಿಂದ ಮಾಲಿನ್ಯ ಮತ್ತು ಇತರ ಸಂಘರ್ಷ ಸಂಬಂಧಿತ ಮಾಲಿನ್ಯದ ಮೌಲ್ಯಮಾಪನ ಸೇರಿದಂತೆ ಪರಿಸರ ವಿಶ್ಲೇಷಣೆಯನ್ನ ಪುನರ್ನಿರ್ಮಾಣ ಯೋಜನೆಯ ಭಾಗವಾಗಿಯೇ ಮಾಡಬೇಕಿದೆ ಅನ್ನೋದು ಕೂಡ ಅವರ ಒತ್ತಾಯ. ಬಾಂಬ್ ದಾಳಿ ನಡೆದಿರುವುದು ಎಲ್ಲೆಲ್ಲಿ? ಇಸ್ರೇಲ್ ಪಡೆಗಳು ಫೆಲೆಸ್ತೀನಿನ ಗಾಜಾ ಪಟ್ಟಿಯಲ್ಲಿರುವ ಪುರಸಭೆಯ ಸೇವೆಗಳನ್ನ ಗುರಿಯಾಗಿಸಿಕೊಂಡಿದ್ವು ಅಂತಾನೆ ಆರೋಪ ಮಾಡಲಾಗಿದೆ. ಮೂಲಸೌಕರ್ಯ ಒದಗಿಸುವ ಕೇಂದ್ರಗಳ ಮೇಲೇನೆ ಪದೇ ಪದೇ ಬಾಂಬ್ ದಾಳಿ ನಡೆದಿದೆ. ಇದರ ಪರಿಣಾಮವಾಗಿ ಹೆಚ್ಚಿನ ಸಂಖ್ಯೆಯ ಕಾರ್ಮಿಕರು ಕೊಲ್ಲಲ್ಪಟ್ರು ಮತ್ತು ಫೆಲೆಸ್ತೀನಿಯನರಿಗೆ ಸೇವೆಗಳನ್ನ ಒದಗಿಸುವ ಹಲವಾರು ಸೌಲಭ್ಯಗಳು ಮತ್ತು ವಾಹನಗಳನ್ನೇ ಇಸ್ರೇಲ್ ಸೇನೆ ಗುರಿ ಮಾಡಿತ್ತು. ಆ ದಾಳಿಗಳಲ್ಲಿ ರಸ್ತೆಗಳ ನಾಶ ಮತ್ತು ನೀರಿನ ಟ್ಯಾಂಕ್ಗಳು, ಒಳಚರಂಡಿ ಕೇಂದ್ರಗಳು ಮತ್ತು ಬಾವಿಗಳಂತಹ ಹೆಚ್ಚಿನ ಅಗತ್ಯ ಸೇವಾ ಮೂಲಸೌಕರ್ಯಗಳನ್ನ ನಾಶ ಮಾಡಲಾಯಿತು. ಹಾಗೆ ದಾಳಿಗೆ ಒಳಗಾದ ಸ್ಥಳಗಳು ಅಂತಂದ್ರೆ ಮೊದಲನೇದಾಗಿ ಗಾಜಾ ಮತ್ತು ಇತರ ನಗರಗಳಲ್ಲಿನ ಒಳಚರಂಡಿ, ಎರಡನೇದು ಬೈತ್ ಲಾಹಿಯದಲ್ಲಿನ ದೊಡ್ಡ ನೀರಿನ ಟ್ಯಾಂಕ್ಗಳು ಮತ್ತು ಜಬಾಲಿಯಾ ಮತ್ತು ಇತರ ಪ್ರದೇಶಗಳಲ್ಲಿನ ಬಳಕೆಯಲ್ಲಿದ್ದ ಬಾವಿಗಳು, ಮೂರನೇದು ಅಂತರ್ಜಲ ಮತ್ತು ಸಮುದ್ರದ ನೀರಿನ ಮಾಲಿನ್ಯಕ್ಕೆ ಕಾರಣವಾಗುವ ಕೈಗಾರಿಕೆಗಳು, ನಾಲ್ಕನೇದು ಗಾಜಾ ಪುರಸಭೆಯ ಗ್ಯಾರೇಜ್ ಮತ್ತು ಅದರ ನಿರ್ವಹಣಾ ಕಾರ್ಯಾಗಾರ, ಐದನೇದು ಬುರೇಶ್ನಲ್ಲಿ ನಾಲ್ಕು ಪ್ರಮುಖ ಜನರೇಟರ್ಗಳನ್ನ ಹೊಂದಿರುವ ವಿದ್ಯುತ್ ಜನರೇಟರ್ ಸ್ಥಾವರ. ಇಸ್ರೇಲ್ ಕನಿಷ್ಠ ಒಂದು ಮಿಲಿಯನ್ ಚದರ ಮೀಟರ್ ಗಾಜಾ ನಗರದ ರಸ್ತೆಗಳನ್ನ ನಾಶಪಡಿಸಿದೆ ಮತ್ತು ಪುರಸಭೆಯ ನೀರು, ನೈರ್ಮಲ್ಯ ಮತ್ತು ತ್ಯಾಜ್ಯ ನಿರ್ವಹಣೆಯಂತಹ ಸೇವೆಗಳನ್ನ ಧ್ವಂಸ ಮಾಡಿದೆ ಅಂತ ಗಾಜಾ ಪುರಸಭೆಯ ತುರ್ತು ಸಮಿತಿ ಹೇಳಿರೋದಾಗಿ ವರದಿ ಇದೆ. ಈ ವರ್ಷ ಜೂನ್ನಲ್ಲಿ ವಿಶ್ವಸಂಸ್ಥೆ ಅಂದಾಜಿಸಿರುವ ಪ್ರಕಾರ ಇಸ್ರೇಲ್ ಬಾಂಬ್ ದಾಳಿಯಿಂದ ಗಾಜಾದ ಶೇಕಡ ಎಪ್ಪತ್ತರಷ್ಟು ನೀರು ಮತ್ತು ನೈರ್ಮಲ್ಯ ಘಟಕಗಳು ನಾಶಗೊಂಡಿವೆ. ಈ ವರ್ಷ ಆಗಸ್ಟ್ನಲ್ಲಿ ಇಸ್ರೇಲಿ ಪಡೆಗಳು ಗಾಜಾ ಪಟ್ಟಿಯಲ್ಲಿರುವ ನೀರಿನ ಸಂಸ್ಕರಣಾ ಸೌಲಭ್ಯಗಳನ್ನ ಗುರಿಯಾಗಿಸಿ ದಾಳಿ ನಡೆಸಿದ್ವು. ಇದೆಲ್ಲದರ ಪರಿಣಾಮ ತುಂಬಿ ಹರಿಯುವ ಕೊಳಚೆ ನೀರು, ದೊಡ್ಡ ಕಸದ ರಾಶಿಗಳು ಮತ್ತು ಹೆಪಟೈಟಿಸ್ ಮತ್ತು ಕಾಲ್ರಾದಂತಹ ರೋಗಗಳ ಹರಡುವಿಕೆ. ಗಾಜಾದ ವಿದ್ಯುತ್ ಸೌಲಭ್ಯಗಳಂತೂ ತೀವ್ರವಾಗಿ ಹಾನಿಗೆ ಒಳಗಾದ್ವು. ಅಲ್ ಜಜೀರಾ ಈ ವರ್ಷದ ಏಪ್ರಿಲ್ ಎರಡರಂದು ಪ್ರಕಟಿಸಿದ್ದ ವರದಿ ವಿಶ್ವಸಂಸ್ಥೆ ಮತ್ತು ವಿಶ್ವ ಬ್ಯಾಂಕ್ ವರದಿಯನ್ನ ಉಲ್ಲೇಖಿಸಿ ಗಾಜಾದಲ್ಲಿ ಹದಿನೆಂಟು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಮೌಲ್ಯದ ಮೂಲಸೌಕರ್ಯ ಹಾನಿಯನ್ನ ಅಂದಾಜು ಮಾಡಲಾಗಿದೆ ಅಂತ ಹೇಳಿದೆ. ಮತ್ತು ಈ ಭಾರೀ ಪ್ರಮಾಣದ ಹಾನಿ ಗಾಜಾದ ಮೇಲಿನ ಇಸ್ರೇಲ್ನ ನಿರಂತರ ಯುದ್ಧದ ಮೊದಲ ನಾಲ್ಕು ತಿಂಗಳಲ್ಲೇ ಆಗಿದೆ ಅನ್ನೋದನ್ನ ವರದಿಗಳು ಕಂಡುಕೊಂಡಿವೆ. ಗಾಜಾದಲ್ಲಿನ ವಿನಾಶದ ಮಟ್ಟ ಹಿಂದೆಂದೂ ಕಂಡಿರದಷ್ಟು ಅಂತ ವಿವರಿಸಲಾಗಿದೆ. ಈ ಹಾನಿಯ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿನ ವೆಸ್ಟ್ ಬ್ಯಾಂಕ್ ಮತ್ತು ಗಾಜಾದ ಒಟ್ಟು ಜಿಡಿಪಿಯ ಶೇಕಡ ತೊಂಬತ್ತೇಳರಷ್ಟು ಅಂತ ವರದಿ ಅಂದಾಜಿಸಿದೆ. ಸಂಘರ್ಷದಿಂದ ಗಾಜಾದಲ್ಲಿನ ಸುಮಾರು ಶೇಕಡ ಅರವತ್ತೆರಡರಷ್ಟು ಮನೆಗಳು ಹಾನಿಗೊಳಗಾಗಿವೆ ಅಥವಾ ಸಂಪೂರ್ಣ ಧ್ವಂಸವಾಗಿವೆ. ಈ ನಾಶದ ಪ್ರಮಾಣ ಎರಡು ಲಕ್ಷದ ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ವಸತಿ ಘಟಕಗಳಿಗೆ ಸಮ ಅಂತ ಹೇಳಲಾಗಿದೆ ಮತ್ತು ಹತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನರು ಮನೆಗಳನ್ನ ಕಳೆದುಕೊಂಡಿದ್ದಾರೆ. ಗಾಜಾದ ಎಲ್ಲ ಆರು ಲಕ್ಷದ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗುಳಿಯುವಂತಾಗಿದೆ. ಶೈಕ್ಷಣಿಕ ಮೂಲಸೌಕರ್ಯಕ್ಕೆ ಆಗಿರುವ ಹಾನಿಯ ಮೊತ್ತ ಮುನ್ನೂರ ನಲವತ್ತೊಂದು ಮಿಲಿಯನ್ ಡಾಲರ್ ಅಂತ ಅಂದಾಜಿಸಲಾಗಿದೆ. ಇಲ್ಲಿಯವರೆಗೆ ಅಂದಾಜಿಸಲಾದ ಒಟ್ಟು ಹಾನಿಯ ಶೇಕಡ ಎಂಬತ್ತರಷ್ಟು ಗಾಜಾದ ಗವರ್ನರೇಟ್, ಉತ್ತರ ಗಾಜಾ ಮತ್ತು ಖಾನ್ ಯೂನಿಸ್ನಲ್ಲಿನೇ ಆಗಿದೆ. ಬೈತ್ ಲಾಹಿಯಾ ಮತ್ತು ರಫಾ ಗವರ್ನರೇಟ್ಗಳಲ್ಲಿಯೂ ಗಮನಾರ್ಹ ಹಾನಿ ದಾಖಲಾಗಿದೆ. ಘರ್ಷಣೆ ಮುಂದುವರಿದಂತೆ ಹಾನಿಯ ಪ್ರಮಾಣ ಗಣನೀಯವಾಗಿ ಹೆಚ್ಚಾಗುವ ನಿರೀಕ್ಷೆ ಇದೆ. ವಿಶೇಷವಾಗಿ ಗಾಜಾ ಪಟ್ಟಿಯ ದಕ್ಷಿಣದಲ್ಲಿ ಇದು ನಿಜ ಆಗಿದೆ. ಅಲ್ಲಿ ಇತ್ತೀಚಿನ ವಾರಗಳಲ್ಲಿ ಹೆಚ್ಚಿನ ವಿನಾಶ ಸಂಭವಿಸಿದೆ ಅಂತ ವರದಿ ಉಲ್ಲೇಖಿಸಿದೆ. ಮಾನವೀಯ ನೆರವು, ಆಹಾರ ಪೂರೈಕೆ, ಆಹಾರ ಉತ್ಪಾದನೆಯಲ್ಲಿ ಹೆಚ್ಚಳ, ಸ್ಥಳಾಂತರಗೊಂಡ ಜನರಿಗೆ ಆಶ್ರಯ ಮತ್ತು ವಸತಿ ಪರಿಹಾರಗಳನ್ನು ಒದಗಿಸೋದು ಮತ್ತು ಅಗತ್ಯ ಸೇವೆಗಳನ್ನ ಮತ್ತೆ ಆರಂಭಿಸೋಕೆ ವರದಿ ಒತ್ತಾಯಿಸಿದೆ. ಫ್ರಾನ್ಸ್ನ ಸುದ್ದಿ ಪೋರ್ಟಲ್ ಎಎಫ್ಪಿ ಈ ವರ್ಷದ ಮೇ ಐದರಂದು ಪ್ರಕಟಿಸಿದ್ದ ವರದಿಯಂತೆ ಆವರೆಗಿನ ಏಳು ತಿಂಗಳಲ್ಲಿ ಇಸ್ರೇಲ್ ದಾಳಿಯಲ್ಲಿ ಬಲಿಯಾದವರು ಮೂವತ್ನಾಲ್ಕು ಸಾವಿರಕ್ಕೂ ಹೆಚ್ಚು. ಜೊತೆಗೆ ಹಸಿವು ಮತ್ತು ಗಾಯಾಳುಗಳ ಸ್ಥಿತಿ ದುರಂತದ ತೀವ್ರತೆಯನ್ನ ಇನ್ನೂ ಹೆಚ್ಚಿಸಿತ್ತು. ದಾಖಲಾದ ಹಾನಿಯ ಪ್ರಮಾಣ ನಾವು ಮೊದಲು ಅಧ್ಯಯನ ಮಾಡಿದ್ದಕ್ಕಿಂತಲೂ ಭಿನ್ನವಾಗಿದೆ. ಇದು ನಾವು ಮ್ಯಾಪ್ ಮಾಡಿದ ಎಲ್ಲದಕ್ಕಿಂತ ಹೆಚ್ಚು ವೇಗವಾಗಿದೆ ಮತ್ತು ಹೆಚ್ಚು ವಿಸ್ತಾರವಾಗಿದೆ ಅಂತ ನ್ಯೂಯಾರ್ಕ್ ಸಿಟಿ ಯೂನಿವರ್ಸಿಟಿಯ ಪಿಎಚ್ಡಿ ಅಭ್ಯರ್ಥಿ ಕೊರಿ ಶೇರ್ ಹೇಳಿದ್ದನ್ನ ವರದಿ ಉಲ್ಲೇಖಿಸಿತ್ತು. ಇಸ್ರೇಲ್ ಪಡೆ ಯಾವಾಗ ಗಾಜಾದ ಕೊನೆಯ ಜನವಸತಿ ಪ್ರದೇಶವಾಗಿದ್ದ ರಫಾದ ಮೇಲೆ ಆಕ್ರಮಣವನ್ನ ಪ್ರಾರಂಭ ಮಾಡ್ತೋ ಆಗಂತೂ ಗಾಜಾ ಛಿದ್ರ ಛಿದ್ರವಾಗಿ ಹೋದಂತಾಗಿತ್ತು. ಗಾಜಾ ನಗರದ ಮುಕ್ಕಾಲು ಭಾಗ ನಾಶ ಆಯಿತು. ವಿಶ್ವದಲ್ಲಿ ಅತ್ಯಂತ ಜನನಿಬಿಡ ಪ್ರದೇಶಗಳಲ್ಲಿ ಒಂದಾಗಿದ್ದ ಗಾಜಾದಲ್ಲಿ ಯುದ್ಧಕ್ಕಿಂತ ಮೊದಲು ಇಪ್ಪತ್ಮೂರು ಲಕ್ಷ ಜನ ಮುನ್ನೂರ ಅರವತ್ತೈದು ಚದರ ಕಿಲೋಮೀಟರ್ ಅಂದ್ರೆ ನೂರ ನಲವತ್ತು ಚದರ ಮೈಲಿ ಭೂ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರು. ಓರೆಗಾನ್ ಸ್ಟೇಟ್ ಯೂನಿವರ್ಸಿಟಿಯ ಭೌಗೋಳಿಕ ಪ್ರಾಧ್ಯಾಪಕರಾದ ಶೆರ್ ಮತ್ತು ಜಾಮೋನ್ ವ್ಯಾನ್ ಡೆನ್ ಹೋಕ್ ಅವರ ಉಪಗ್ರಹ ವಿಶ್ಲೇಷಣೆಗಳ ಪ್ರಕಾರ ಏಪ್ರಿಲ್ ಇಪ್ಪತ್ತೊಂದರ ಹೊತ್ತಿಗೆ ಗಾಜಾದ ಶೇಕಡ ಐವತ್ತಾರು ಪಾಯಿಂಟ್ ಒಂಬತ್ತರಷ್ಟು ಕಟ್ಟಡಗಳು ಹಾನಿಗೆ ಒಳಗಾಗಿದ್ವು ಅಥವಾ ನಾಶ ಆಗಿದ್ವು. ಬಾಂಬ್ ದಾಳಿಯ ಮೊದಲ ಎರಡು ಮೂರು ತಿಂಗಳುಗಳಲ್ಲಿ ವಿನಾಶದ ಪ್ರಮಾಣ ತೀವ್ರವಾಗಿತ್ತು.
ಯುದ್ಧದ ಸಮಯದಲ್ಲಿ ಗಾಜಾದ ಆಸ್ಪತ್ರೆಗಳು ಇಸ್ರೇಲ್ನಿಂದ ಪದೇ ಪದೇ ದಾಳಿಗೆ ತುತ್ತಾದ್ವು. ಆಸ್ಪತ್ರೆಗಳನ್ನ ಹಮಾಸ್ ಮಿಲಿಟರಿ ಉದ್ದೇಶಗಳಿಗಾಗಿ ಬಳಸ್ತಿದೆ ಅನ್ನೋ ಅನುಮಾನದಲ್ಲಿ ಇಸ್ರೇಲ್ ಪಡೆ ಆಸ್ಪತ್ರೆಗಳನ್ನೇ ಗುರಿಯಾಗಿಸಿ ದಾಳಿ ನಡೆಸಿತ್ತು. ಇಸ್ರೇಲ್ನ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಸಾವಿರದ ನೂರ ಎಪ್ಪತ್ತಕ್ಕೂ ಹೆಚ್ಚು ಜನರನ್ನ ಕೊಂದ ಹಮಾಸ್ ದಾಳಿಯಿಂದ ಪ್ರಾರಂಭವಾದ ಯುದ್ಧದ ಮೊದಲ ಆರು ವಾರಗಳಲ್ಲಿ ಶೇಕಡ ಅರವತ್ತರಷ್ಟು ಆರೋಗ್ಯ ಸೌಲಭ್ಯಗಳು ನಾಶ ಆದ್ವು. ಗಾಜಾದ ಅತಿದೊಡ್ಡ ಆಸ್ಪತ್ರೆ ಅಲ್ ಶಿಫಾ ಮೇಲೆ ಇಸ್ರೇಲ್ ಪಡೆ ಎರಡು ಬಾರಿ ಆಕ್ರಮಣ ಮಾಡಿತು. ಮೊದಲನೇ ದಾಳಿ ನಡೆದಿದ್ದು ನವೆಂಬರ್ನಲ್ಲಿ ಮತ್ತು ಎರಡನೆಯದ್ದು ಈ ವರ್ಷದ ಮಾರ್ಚ್ನಲ್ಲಿ. ಎರಡನೇ ದಾಳಿಯ ಪರಿಣಾಮವಾಗಿ ಆಸ್ಪತ್ರೆ ಬರೀ ಮಾನವ ಅವಶೇಷಗಳಿಂದ ತುಂಬಿದ ಹಾಳು ಕಟ್ಟಡ ಮಾತ್ರವಾಗಿ ಹೋಯಿತು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಓಪನ್ ಸ್ಟ್ರೀಟ್ ಮ್ಯಾಪ್ ಯೋಜನೆ, ಹಮಾಸ್ ಆರೋಗ್ಯ ಸಚಿವಾಲಯ ಮತ್ತು ವಿಶ್ವಸಂಸ್ಥೆಯ ಉಪಗ್ರಹ ಕೇಂದ್ರ ಕೊಟ್ಟಿರುವ ಅಂಕಿಅಂಶಗಳ ಪ್ರಕಾರ ಐದು ಆಸ್ಪತ್ರೆಗಳು ಸಂಪೂರ್ಣವಾಗಿ ನಾಶವಾಗಿವೆ. ವಿಶ್ವಸಂಸ್ಥೆ ಪ್ರಕಾರ ಪ್ರತಿ ಮೂರು ಆಸ್ಪತ್ರೆಗಳಲ್ಲಿ ಒಂದಕ್ಕಿಂತ ಕಡಿಮೆಯಷ್ಟು, ಅಂದ್ರೆ ಶೇಕಡ ಇಪ್ಪತ್ತೆಂಟರಷ್ಟು ಆಸ್ಪತ್ರೆಗಳು ಭಾಗಶಃ ಕಾರ್ಯನಿರ್ವಹಿಸುತ್ತಿವೆ. ಇನ್ನು ಎಫ್ಪಿ ವರದಿ ಪ್ರಕಾರ ಹಾನಿಗೀಡಾಗಿರುವ ಶಾಲೆಗಳು ಶೇಕಡ ಎಪ್ಪತ್ತರಷ್ಟು. ಏಪ್ರಿಲ್ ಇಪ್ಪತ್ತೈದರ ಹೊತ್ತಿಗೆ ಯುನಿಸೆಫ್ ಅಂದಾಜಿನಂತೆ ಐನೂರ ಅರವತ್ಮೂರು ಶಾಲೆಗಳಲ್ಲಿ ನಾನೂರ ಎಂಟು ಶಾಲೆಗಳು ಹಾನಿಗೆ ಒಳಗಾಗಿವೆ. ಅವುಗಳಲ್ಲಿ ಐವತ್ಮೂರು ಶಾಲಾ ಕಟ್ಟಡಗಳು ಸಂಪೂರ್ಣ ನಾಶವಾಗಿದ್ರೆ ಇನ್ನೂರ ಎಪ್ಪತ್ನಾಲ್ಕು ಕಟ್ಟಡಗಳು ನೇರ ಬೆಂಕಿಗೆ ಆಹುತಿಯಾಗಿವೆ. ವಿಶ್ವಸಂಸ್ಥೆ ಅಂದಾಜಿನ ಪ್ರಕಾರ ಮೂರನೇ ಎರಡರಷ್ಟು ಶಾಲೆಗಳನ್ನ ಹೊಸದಾಗಿ ಕಟ್ಟಬೇಕಾಗಿದೆ. ಪ್ರಾರ್ಥನಾ ಸ್ಥಳಗಳಿಗೆ ಸಂಬಂಧಿಸಿದಂತೆ ಯುಎನ್ಒಎಸ್ಎಟಿ ಮತ್ತು ಓಪನ್ ಸ್ಟ್ರೀಟ್ ಮ್ಯಾಪ್ ಒದಗಿಸಿರುವ ಡೇಟಾ ಪ್ರಕಾರ ಶೇಕಡ ಅರವತ್ತೊಂದು ಪಾಯಿಂಟ್ ಐದರಷ್ಟು ಮಸೀದಿಗಳು ಹಾನಿಗೊಳಗಾಗಿವೆ ಅಥವಾ ಪೂರ್ತಿಯಾಗಿ ಧ್ವಂಸಗೊಂಡಿವೆ. ಉತ್ತರ ಗಾಜಾದಲ್ಲಿನ ವಿನಾಶದ ಮಟ್ಟ ಜರ್ಮನಿಯ ಡ್ರೆಸ್ಡೆನ್ ನಗರವನ್ನೂ ಮೀರಿಸಿದೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ನಡೆದಿದ್ದ ಯುಎಸ್ ಮಿಲಿಟರಿ ಅಧ್ಯಯನವನ್ನ ಫೈನಾನ್ಷಿಯಲ್ ಟೈಮ್ಸ್ ಉಲ್ಲೇಖ ಮಾಡಿದ್ದು, ಅದರ ಪ್ರಕಾರ ಎರಡನೇ ಮಹಾಯುದ್ಧದ ಕೊನೆಯಲ್ಲಿ ಬಾಂಬ್ ದಾಳಿಯಿಂದಾಗಿ ಡ್ರೆಸ್ಡೆನ್ ನಗರದ ಶೇಕಡ ಐವತ್ತೊಂಬತ್ತು ಕಟ್ಟಡಗಳು ನಾಶ ಆದವು. ಏಪ್ರಿಲ್ ಅಂತ್ಯದ ವೇಳೆಗೆ ಫೆಲೆಸ್ತೀನಿಯನ್ ಪ್ರಾಂತ್ಯಗಳಲ್ಲಿನ ವಿಶ್ವಸಂಸ್ಥೆ ಗಣಿ ತೆರವು ಕಾರ್ಯಕ್ರಮದ ಮುಖ್ಯಸ್ಥ ಮಂಗೋ ಬಿರ್ಚ್ ಗಮನಿಸಿರುವಂತೆ ರಷ್ಯಾದಿಂದ ದಾಳಿಗೊಳಗಾದ ಉಕ್ರೇನ್ಗಿಂತಲೂ ಗಾಜಾದಲ್ಲಿ ಹೆಚ್ಚು ಕಲ್ಲು ಮಣ್ಣುಗಳ ರಾಶಿ ಬಿದ್ದಿದೆ. ಮೇ ತಿಂಗಳ ಆರಂಭದಲ್ಲಿ ವಿಶ್ವಸಂಸ್ಥೆ ಅಂದಾಜಿಸಿದ್ದ ಪ್ರಕಾರ ಗಾಜಾದ ಯುದ್ಧದ ನಂತರದ ಪುನರ್ನಿರ್ಮಾಣಕ್ಕೆ ಮೂವತ್ತು ಶತಕೋಟಿ ಡಾಲರ್ಗಳಿಂದ ನಲವತ್ತು ಶತಕೋಟಿ ಡಾಲರ್ಗಳವರೆಗೆ ವೆಚ್ಚ ಆಗಬಹುದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂತೆ ಇಸ್ರೇಲ್ ಹಮಾಸ್ ಸಂಘರ್ಷದಲ್ಲಿ ನಲವತ್ತ್ ಮೂರು ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಇವರಲ್ಲಿ ಫೆಲೆಸ್ತೀನಿಯನ್ನರು ನಲವತ್ತೊಂದು ಸಾವಿರದ ನಾನೂರ ಮೂವತ್ತೊಂದಾದ್ರೆ ಇಸ್ರೇಲಿಗಳು ಸಾವಿರದ ಏಳ್ನೂರ ಆರು, ಇವರಲ್ಲಿ ನೂರ ಹದಿನಾರರಿಂದ ನೂರ ಮೂವತ್ನಾಲ್ಕು ಪತ್ರಕರ್ತರು ಮತ್ತು ಮಾಧ್ಯಮ ಕಾರ್ಯಕರ್ತರು ಕೂಡ ಸೇರಿದ್ದಾರೆ. ಹಾಗೇನೆ ಯುಎನ್ಆರ್ಡಬ್ಲ್ಯೂಎದ ನೂರ ಎಪ್ಪತ್ತೊಂಬತ್ತು ಉದ್ಯೋಗಿಗಳು ಸೇರಿದಂತೆ ಇನ್ನೂರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಮಾನವೀಯ ನೆರವು ಕಾರ್ಯಕರ್ತರು ಕೂಡ ಸಾವನ್ನಪ್ಪಿದ್ದಾರೆ. ಈಗ ಮತ್ತೊಂದು ಮುಖ್ಯ ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕು. ವೈಜ್ಞಾನಿಕ ನಿಯತಕಾಲಿಕೆ the Lancet ಗಾಜಾದಲ್ಲಿ ನಡೆದ ಸಾವು ನೋವುಗಳ ಒಂದು ಅಧ್ಯಯನವನ್ನ ಈ ವರ್ಷದ ಆರಂಭದಲ್ಲಿ ಪ್ರಕಟ ಮಾಡಿದೆ. ಅದರಲ್ಲಿ ಕಳೆದ ವರ್ಷ ಅಕ್ಟೋಬರ್ ಏಳರಿಂದ ಆಕ್ರಮಣ ಶುರುವಾದ ಬಳಿಕ ಗಾಜಾದಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರಕ್ಕಿಂತಲೂ ಹೆಚ್ಚಿನ ಜನ ಪ್ರಾಣ ಕಳ್ಕೊಂಡಿರೋದಾಗಿ ಹೇಳಲಾಗಿದೆ. The Lancet ಅದನ್ನ ಪ್ರಕಟಿಸಿದ ಹೊತ್ತಲ್ಲಿ ಗಾಜಾದಲ್ಲಿ ಸಾವಿಗೀಡಾದವರ ಕುರಿತ ಅಧಿಕೃತ ಅಂಕಿಅಂಶಗಳು ಮೂವತ್ತೆಂಟು ಸಾವಿರ ಅಂತ ಸೂಚಿಸ್ತಾ ಇದ್ವು. ಗಾಜಾದಲ್ಲಿ ಮರಣ ಹೊಂದಿದವರ ಸಂಖ್ಯೆ ಒಂದು ಲಕ್ಷದ ಎಂಬತ್ತಾರು ಸಾವಿರಕ್ಕಿಂತನೂ ಅಧಿಕ ಅಂತ ಆಗ್ಲೇ ಅದು ಲೆಕ್ಕ ಹಾಕಿರೋದರ ಹಿಂದಿನ ತರ್ಕ ಏನು? ಗಾಜಾ ನೆಲದಲ್ಲಿ ಇಸ್ರೇಲ್ ಆಕ್ರಮಣ ತಂದಿಟ್ಟಿರುವ ಭೀಕರತೆ ಮತ್ತು ಆ ನಂತರದ ಪರಿಣಾಮಗಳಿಗೆ ನಿಜವಾಗಿಯೂ ಬಲಿಯಾಗಿರುವುದು ಎಷ್ಟು? ಅಧಿಕೃತವಾಗಿ ಪ್ರಕಟ ಮಾಡಲಾಗಿರುವ ಅಂಕಿ ಅಂಶಗಳನ್ನೂ ಮೀರಿದ ಬೇರೆಯದ್ದೇ ಸತ್ಯ ಒಂದಿದೆಯಾ? ಲೆಕ್ಕಕ್ಕೆ ಸಿಗದೆ ಹೋಗಿರುವ ಜೀವಗಳ ಬಗ್ಗೆನೂ ಕಳವಳ ವ್ಯಕ್ತಪಡಿಸಬೇಕಾಗಿದೆಯಾ ಅನ್ನೋದನ್ನ ಅದು ಸೂಚಿಸುತ್ತೆ. ಪ್ರಪಂಚದಲ್ಲಿ ಬಹುತೇಕ ಎಲ್ಲದರ ಪರಿಹಾರವನ್ನು ಕೊಡ್ಬೋದು, ಆದ್ರೆ ಒಬ್ಬನ ಸಾವಿನ ಬದಲಿಗೆ ಪರಿಹಾರವನ್ನ ಒದಗಿಸೋಕೆ ಸಾಧ್ಯನೇ ಇಲ್ಲ. ಕೇವಲ ಎಣಿಸೋದ್ರಿಂದ ಸಾವನ್ನ ವಿಶ್ಲೇಷಣೆ ಮಾಡೋಕೂ ಸಾಧ್ಯ ಇಲ್ಲ. ಅಂದಹಾಗೆ ಅತ್ಯಂತ ಕಹಿ ಸತ್ಯ ಅಂತಂದ್ರೆ ಈ ಲೋಕಕ್ಕೆ ವಿದಾಯ ಘೋಷಣೆ ಮಾಡಿದ ಬಳಿಕ ಯಾವುದೇ ಜೀವ ಎಣಿಕೆಗೆ ಸಿಗುವ ಅಥವಾ ಸಿಗದೆಯೂ ಹೋಗಬಹುದಾದ ಇನ್ನೊಂದು ಸಂಖ್ಯೆ ಮಾತ್ರ. ಹಾಗಾಗಿ ಸಾವಿಗೆ ಸಂಬಂಧಪಟ್ಟ ಅಂಕಿಅಂಶಗಳು ಬಂದ್ರೆ ಅವುಗಳನ್ನ ಅತೀ ನಿರ್ಲಿಪ್ತತೆಯಿಂದ ಕಾಣೋಕೆ ಸಾಧ್ಯ ಇಲ್ಲ. ಅಲ್ಲಿ ಇಲ್ಲವಾದ ಜೀವವೊಂದರ ಭಾವನೆಗಳನ್ನ ಕಾಣೋಕೆ ಯತ್ನಿಸಬೇಕಾಗತ್ತೆ. The Lancet ಪ್ರಕಾರ ಗಾಜಾದಲ್ಲಿ ಸಂಭವಿಸಿದ ಸಾವು ನೋವುಗಳ ಅಂಕಿಅಂಶಗಳನ್ನ ಒಟ್ಟುಗೂಡಿಸೋದು ಕಷ್ಟಕರ. ಕೇವಲ ಆಸ್ಪತ್ರೆಯಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆ ಮತ್ತು ಮಾಧ್ಯಮಗಳಲ್ಲಿ ಹೇಳಲಾಗ್ತಿರುವ ಅಂಕಿಅಂಶಗಳನ್ನ ಮಾತ್ರ ಪರಿಗಣಿಸಿದ್ರೆ ಸಾಲದು. ಹಾಗಾಗಿ ಗಾಜಾದಲ್ಲಿ ತೀರಿ ಹೋದವರ ಲೆಕ್ಕವೇ ಕಷ್ಟದ್ದಾಗಿದೆ. ಧ್ವಂಸಗೊಂಡಿರುವ ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆಯನ್ನ ಯಾರೂ ಪರಿಗಣಿಸೇ ಇಲ್ಲ. ಗಾಜಾದ ಜನಸಾಮಾನ್ಯರು ಕೇವಲ ಶಸ್ತ್ರಸಜ್ಜಿತ ಯೋಧರೊಂದಿಗೆ ಯುದ್ಧ ಮಾಡ್ತಿಲ್ಲ. ಶಾಲೆಗಳು, ಮನೆಗಳಲ್ಲಿ ಇರೋರು ಇಸ್ರೇಲ್ ಬಾಂಬ್ ದಾಳಿಗೆ ತುತ್ತಾಗ್ತಿದ್ದಾರೆ ಅನ್ನೋದಷ್ಟೇ ಲೆಕ್ಕಕ್ಕೆ ಸಿಗುವ ಸಾವುಗಳಲ್ಲ. ಹೀಗೆ ನೇರ ಹಿಂಸಾಚಾರದಿಂದ ಸಾಯ್ತಿರೋರು ಒಂದ್ ಕಡೆಯಾದ್ರೆ, ಆಕ್ರಮಣದ ಬಳಿಕನೂ ಹಸಿವು, ಸಾಂಕ್ರಾಮಿಕ ರೋಗ, ಹೀಗೆ ಪರೋಕ್ಷ ಹಿಂಸಾಚಾರಕ್ಕೂ ಜನ ಬಲಿಯಾಗ್ತಾನೆ ಇದ್ದಾರೆ. The Lancet ವರದಿ ಪ್ರಕಟವಾದ ಹೊತ್ತಲ್ಲಿ ಗಾಜಾದಲ್ಲಿ ಆಸ್ಪತ್ರೆಯ ಸೌಲಭ್ಯವೇ ಇಲ್ಲವಾಗಿ ಸುರಕ್ಷಿತ ಪ್ರದೇಶಕ್ಕೆ ಹೋಗೋರು ದಾರಿಯಲ್ಲೇ ಪ್ರಾಣವನ್ನ ಕಳ್ಕೊಳ್ತಾ ಇದ್ರು. ವಿಶ್ವಸಂಸ್ಥೆಯ ಮಾನವೀಯ ನೆರವನ್ನ ಒದಗಿಸುವ ಸಂಘ ಸಂಸ್ಥೆಗಳಲ್ಲಿ ಕೇವಲ ಒಂದು ಸಂಸ್ಥೆ ಗಾಜಾದಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು ಮತ್ತು ಅದನ್ನೂ ಇಸ್ರೇಲ್ ಸಹಿಸ್ತಾ ಇರಲಿಲ್ಲ. ಆ ಸಂಸ್ಥೆಗೆ ಸಿಗ್ತಿರುವ ಧನ ಸಹಾಯವನ್ನೇ ತಡೆಯಲಾಗಿತ್ತು. ಯುದ್ಧದಲ್ಲಿ ಆಗ್ತಿರುವ ನೇರ ಹಿಂಸಾಚಾರಕ್ಕಿಂತಲೂ ಹದಿನೈದು ಪಟ್ಟು ಹೆಚ್ಚು ಸಾವುಗಳು ಪರೋಕ್ಷ ಹಿಂಸಾಚಾರದಿಂದ ಸಂಭವಿಸಿವೆ. ಹಾಗಾಗಿ ನೇರ ಯುದ್ಧದಲ್ಲಿ ಸತ್ತವರಲ್ಲದೆ ಪರೋಕ್ಷ ಹಿಂಸಾಚಾರದಲ್ಲಿ ಜೀವ ಕಳೆದುಕೊಂಡವರೂ ಸೇರಿ ಬಲಿಯಾದವರ ಸಂಖ್ಯೆ ಒಂದು ಲಕ್ಷದ ಎಂಬತ್ತಾರು ಸಾವಿರಕ್ಕಿಂತಲೂ ಹೆಚ್ಚು ಅಂತ ಆ ವರದಿ ಹೇಳಿತ್ತು. ತಮ್ಮ ಅಧ್ಯಕ್ಷರಿಗೆ ಪತ್ರ ಬರೆದಿರುವ, ಗಾಜಾದಲ್ಲಿ ಕೆಲಸ ಮಾಡ್ತಿರುವ, ಅಲ್ಲಿನ ಎಲ್ಲ ಸತ್ಯಗಳನ್ನ ಕಂಡಿರುವ ಅಮೆರಿಕದ ವೈದ್ಯರ ತಂಡ ಕೂಡ ಈ ಸತ್ಯವನ್ನ ಒಪ್ಪಿಕೊಂಡಿರೋ ಹಾಗಿದೆ.
ಲ್ಯಾನ್ಸೆಟ್ನಲ್ಲಿ ಪ್ರಕಟವಾದ ಅಧ್ಯಯನದ ವರದಿಯನ್ನ ಆ ವೈದ್ಯರು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದು, ಗಾಜಾದಲ್ಲಿ ಸಾವಿನ ಸಂಖ್ಯೆ ಈಗಾಗಲೇ ಒಂದು ಲಕ್ಷ ಹದಿನೆಂಟು ಸಾವಿರವನ್ನು ಮೀರಿದೆ, ಇದು ಗಾಜಾದ ಜನಸಂಖ್ಯೆಯ ಶೇಕಡ ಐದಕ್ಕಿಂತ ಹೆಚ್ಚು ಅಂತ ವಿವರಿಸಿದ್ದಾರೆ. ಗಾಜಾ ನೆಲದಲ್ಲಿನ ಕಟು ವಾಸ್ತವವನ್ನ ಕಂಡ ಆ ವೈದ್ಯರುಗಳಿಗೂ ಅಧಿಕೃತ ಅಂಕಿ ಅಂಶಗಳಿಗಿಂತ ಈ ಲೆಕ್ಕಾಚಾರವೇ ಸರಿ ಮತ್ತು ಮಾನವೀಯ ಅಂತ ಅನ್ಸಿದೆ. ಕಳೆದ ವರ್ಷ ಫಲೆಸ್ತೀನ್ ಮೇಲೆ ಆಕ್ರಮಣ ಪ್ರಾರಂಭ ಮಾಡೋದಕ್ಕೆ ಬೆಂಜಮಿನ್ ನೆತಾನ್ಯಾಹು ಮುಖ್ಯವಾಗಿ ಎರಡು ಕಾರಣಗಳನ್ನ ಹೇಳಿದ್ರು. ಅದರಲ್ಲಿ ಒಂದು, ಅದು ತಮ್ಮ ಒತ್ತೆಯಾಳುಗಳನ್ನ ಬಿಡುಗಡೆಗೊಳಿಸೋದು, ಮತ್ತೊಂದು ಹಮಾಸ್ ಅನ್ನ ಸಮಗ್ರವಾಗಿ ನಾಶ ಮಾಡೋದು. ಆದ್ರೆ ಇಸ್ರೇಲ್ ತನ್ನ ಒತ್ತೆಯಾಳುಗಳನ್ನ ಬಿಡುಗಡೆಗೊಳಿಸುವಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿದೆ. ಮೊದಮೊದಲು ಇಸ್ರೇಲ್ ತಾನು ಉತ್ತರ ಮತ್ತು ಮಧ್ಯ ಗಾಜಾವನ್ನ ವಶಪಡಿಸಿಕೊಂಡಿರೋದಾಗಿ ಕೊಚ್ಚಿಕೊಂಡಿತ್ತು. ಆದ್ರೆ ಹಮಾಸ್ ದಾಳಿನೂ ಮುಂದುವರೆದಿತ್ತು. ಪ್ರತಿ ದೇಶಕ್ಕೆ ತನ್ನ ಸುರಕ್ಷತೆಯ ಕುರಿತು ಚಿಂತಿಸುವ ಅಧಿಕಾರ ಇದೆ. ಆದ್ರೆ ಆ ಅಧಿಕಾರದ ಹೆಸರಲ್ಲಿ ಇಂತಹ ಘೋರ ಆಕ್ರಮಣಕ್ಕೆ ಏನ್ ಹೇಳೋದು? ಇಸ್ರೇಲ್ ತನ್ನ ಆತ್ಮರಕ್ಷಣೆಯ ನೆಪದಲ್ಲಿ ಗಾಜಾದಲ್ಲಿ ಆಕ್ರಮಣವನ್ನಷ್ಟೇ ನಡೆಸಲಿಲ್ಲ, ಬದಲಿಗೆ ಅದು ಯುದ್ಧದ ಅಪರಾಧ ಆಗಿದೆ. ಈಗ ಲೆಬನಾನ್ ಮೇಲಿನ ಯುದ್ಧದಲ್ಲೂ ಇಸ್ರೇಲ್ ಅದನ್ನೇ ಮುಂದುವರಿಸಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.